ಇದೇ ಮಾವಿನ ತೋಪೆ. ಹ್ಞೂ.
ಸರಸ್ವತಿ ಅತ್ತೆ, ಬಿರು ಬಿರು ಬಾ. ಮದುವೆ ಬಾ, ನಾವು ಬರ್ತಾನ್ ನಮ್ಮ ಅತ್ತೆ. ಬಚಾನ್ ಬಚಾನ್ ಇರ. ಎಲ್ಲವ ಮಾಂಕಾಲು? ಅಲ್ಲೇ ನೋಡ, ಆ ಕರಿಕ ಇದ್ದಂದ ಅವ್ನು ಹತ್ತಿತಾನ ಮೆರಿದೆ. ಅಯ್ಯೋ ಸರಸ್ವತಿ ಅತ್ತೆ, ಒಂದು ಮಾವಿನಕಾಯಿನೂ ಇಲ್ಲ. ಏ, ಆ ಕರಿಕ ಮೆರಿ ತೆಗಿ.
ವಾ, ಆ ಎಣ್ಣೆ ಹೇಳಿದ ಇದೇ ಮಾವಿನ ಮರ ಇರ್ಬೋದು. ಹ್ಞೂ, ಇದ್ರ ಮೇಲೆ ಎಕ್ಕಿ ಕುತ್ಕೊಂಡು ತಡಿ. ಇದೇನು ಯಾವ ಊರು ಕಾಣಿಸ್ತಾ ಇಲ್ಲ? ಎತ್ತಿಂದ ಎತ್ ನೋಡಿದ್ರು ತೋಟಗಳೇ ಕಾಣಿಸ್ತಾವೆ. ಓ, ಅಲ್ಲಿ ಯಾವುದೋ ಒಂದು ಊರು ಕಾಣಿಸ್ತಾ ಇದೆ. ಓ, ಇನ್ನೂ ಒಂದು ಊರದೆ. ಅದೇ ಅಷ್ಟು ಊರುಗಳವೆ.
ಅಯ್ಯೋ, ಎಲ್ಲ ತಿತ್ತಾಬಿಟ್ಟವರಲ್ಲೇ. ನಿನ್ ತಾತ ಅದಕ್ಕೆ ನಾನು ನಿನ್ ಜೊತೆ ಬರಲ್ಲ.
ಯಾರೋ ಬರ್ತಾವ್ರೆ ತಡಿ, ಫಸ್ಟ್ ಆಟನ ಆಡ್ಸೋಣ ಹೋಗ್ಲಿ, ಟೈಮನ್ನ ಪಾಸ್ ಆಗ್ತದೆ. ಹ್ಞೂ. ಓ, ಯಾವುದೋ ಫಿಗರ್ ಬಂದಿದೆ, ಟೋಪಿ ಹಾಕೊಂಡು. ಅಲ್ಲೇ ಎಲ್ಲ ಮೆಣಸಿನ್ಕಾಯಿಗಳು.
ಎಲ್ಲ ತಿತ್ತಾಬಿಟ್ಟವಳಲ್ಲೇ ಬಾನು ಮುಲ್ಲಿ ಅತ್ತೇಗೆ ಎಲ್ಲ ತಿತ್ತಾಬಿಟ್ಟವಳೆ. ಹ್ಞೂ, ಮೊನ್ನೆ ಇದ್ವ ನಗು ಎಲ್ಲ ಮೊನ್ನೆನೆ ಅವಾಗೆ ಬಂದು ತಿತ್ತಾನಬೇಕಾಯ್ತು ನೋಡ್ ನಾನು. ಅನ್ಯಾಯ ಆಯ್ತೆ, ಎಂತ ಆಯ್ತು, ಇತ್ತು ದೂರ ಬನ್ನಿ.
ಹ್ಞೂ ಹ್ಞೂ ಹ್ಞೂ.
ಲೇ ಅದ್ಯಾರು?
ನಾನು ನಾನು ಅಂದರೆ ನಾನು ಅಂದರೆ
ಹ್ಞೂ, ನೀನು ಅಂದರೆ?
ನಾನು ಮಾವಿನ ಮರ.
ಮಾಮೂಲ ಮಾತಾಡ್ತದ?
ಹೌದು, ಹಣ್ಣು ಕೊಡುತ್ತೀನಿ, ಹೂವು ಕೊಡುತ್ತೀನಿ, ಮಾತನಾಡೋದಿಲ್ಲವೇ? ನಾನು ಮಾವಿನ ಮರ.
ಅಯ್ಯೋ, ಯಾವ್ದೋ ದೆವ್ವ ಹೊರಗಡೆ ಬರೋ. ಲೇ, ದೇವತೆಲ್ಲ ದಿದ್ದಿರ್ಬೇಕು ನೀನು. ಲೇ, ಯಾರಂತ ನೋಡೋಣ.
ಇವಾಗ ಕಾಣಿಸಲ್ಲ ಕಾಣಿಸಲ್ಲ. ಮಾವಿನ ಮರವೇ ಮಾವಿನ ಮರವೇ ಮಾವಿನ ಕಾಯಿ ಕೊಡುತ್ತೀಯಾ?
ಹ್ಞೂ, ಬೇಕು ಮಾಂಕಾಯಿಲು. ಹ್ಞೂ, ಉಪ್ಪಿನಕಾಯಿ ಹಾಕಕ್ಕ ಬೇಕು, ಅದಕ್ಕೆ ತಿತ್ತಾನ ಬನ್ನಿರ್ ನಾವು.
ನಿಮ್ಗೆ ಮಾವಿನಕಾಯಿ ತಾನೇ ಬೇಕು?
ಹ್ಞೂ, ಬೇಕು ಮಾಮೂನ್ ಮರ. ಹ್ಞೂ.
ಎಷ್ಟು ಬೇಕು?
ಒಂದು 20 ಕಾಯಿ ಆಡೋತಾತು. ಹ್ಞೂ, ಉಪ್ಪುಕಾಯಿ ಹಾಕಕ್ಕ.
ಹಂಗಾದ್ರೆ ನೀನು ಕತ್ತೊಳಗಿರೋ ಸರ ಅಲ್ಲಿ ಬಿಚ್ಚಿಕ್ಕು, ನಿಂಗೆ 20 ಮಾವಿನಕಾಯಿ ಕೊಡ್ತೀನಿ.
ತಡನ? ಅಯ್ಯಯ್ಯೋ, ತಡ ಕೊಡಲ್ಲ ನಾನು. ಯಾವನವನ ಇಳಿಯ ತಳ್ತ, ಇಳಿಯ ತಳ್ತ ಮಾನವಾಗಿ ಇಳಿಬೇಕು. ನೀನ್ ತಾಳ್ಸದ್ಯಾ? ಮುಲ್ಲಿಗಾನ ಹಾಕಿರೋ ಬತ್ತಿಲೆ ಹಾಕಿದ್ಯಾ, ನೀನ್ ತಾಳ್ಸದ್ಯಾ? ಇಳಿಯ ತಳ್ತ ಅಗಲ ಬಾಣ. ಲೇ ಮುಲ್ಲಿ, ಆಗ ಆಗ ಅಲ್ಲಿ ತಿತ್ತಾನ ನೋಡವನ. ಲೇ ಮುಲ್ಲಿ, ಆಗಲ ಆಗಲ ಅಲ್ಲಿ ತಿತ್ತಾನ ನೋಡ. ಲೇ, ಇಳಿದ್ರೆ ತರೋತು, ಇಲ್ಲ ಅಂದ್ರೆ ಕಲ್ಲಿಗೆ ದಬ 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 ಅಂತ ಹಾಕ್ತೀನಿ ನೋಡು. ಏ ಮುಲ್ಲಿ, ಅಲ್ಲೊಂದ್ ಕಲ್ತಾರ ಕಲ್ತಾರ ಹಾಕ್ತೀನಿ ನೋಡು ಇವಾಗ ಕಲ್ಲಾಗ.
ಏ ಬೇಡ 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 ಬೇಡ. ಅಯ್ಯಯ್ಯಪ್ಪ.
ಮಾನವ ಕೆಳಕ್ಕಿಲ್ದು ಬಾ, ಇಲ್ಲಿದು ಬಾರ ಕೆಲಕ ಎಲ್ಲಿ ತಿರ್ಗಾ ಹಾಕ್ತೀನಿ ನೋಡ. ನೀನು ಮಾಮೂಲ್ ಮರನಾ? ಮಾಮೂಲ್ ಮರನ ನೀನು? ಏಯ್, ಯಾರೆಲ್ಲ ಯಾರೆಲ್ಲ ನಮ್ಮ ಅಪ್ಪನ ಈ ಊರಿಗೆ ತಾಣ ಬೋಗುರ. ನೀನೇನ ಹಿಂಗೆ ತೀಟಗಳು ಮಾಡಿರೋದು ಹೇಳಿದ್ರ ನಮ್ಮೂರು ನಚ್ಚಕತ್ತಕ ಕತ್ತಾತಿ ಬೀತವೆ ನಿಂತ. ಎಲ್ಲ ಯಾರ ನೀನು?
ಅಕ್ಕೋ, ನಾನು ನನ್ನ ಹೆಂಡ್ರನ್ನ ಹುಡ್ಕೊಂಡ್ ಬಂದಿದ್ದೀನಿ ಅಕ್ಕೋ. ಹ್ಞೂ, ದೇವರಾಣೆಗೂ ನನ್ನ ಹೆಂಡ್ರನ್ನ ಹುಡ್ಕೊಂಡ್ ಬಂದಿದ್ದೀನಿ. ನಿಮ್ಮೂರಾಗ ಅವಳೆ ಅಂತ ಹೇಳಿದ್ರು, ಅದಕ್ಕೆ ಹಿಂಗೆ ಬನ್ನಿ. ಮಾವಿನ ಮರದ ಕೂತ್ಕೊಂಡ್ರೆ ಕಾಣಿಸ್ತಾಳೇನೋ ಅಂತ ಕೂತ್ಕೊಂಡೆ ಅಷ್ಟೇ ಅಕ್ಕೋ. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇಲ್ಲಕ್ಕೋ.
ಎಲ್ಲ ನೀನ್ ಯಂತ್ರ ನಾನು ಉಕ್ಕೋತೀನಿ.
ತಿಳಿದಕ್ಕೋ.
ಎಚ್ಚರ ಹೇಳ.
ಬಡ್ಡಿ ಬಂಗಾರಮ್ಮನ ಅವ್ರ ಮಗಳು ಗೀತಾ. ಹ್ಞೂ.
ಬಡ್ಡಿ ಬಂಗಾರಮ್ಮನ ನೀನೇನ್ರು ಇಲ್ಲ ಗೀತನ?
ಅಯ್ಯೋ, ಬಡ್ಡಿ ಬಂಗಾರಮ್ಮನಲ್ಲಗೋ, ಅವ್ರ ಮಗಳು ಗೀತಾ.
ಓ, ಹಿಂದೆ ಕತೆ.
ಹ್ಞೂ, ಕತೆ ಹಿಂಗೆ.
ಅವ್ರು ಎತ್ತು ಒಳ್ಳ ನಮ್ಮನೆಗೆ ಅವರೇ ನರಿ ನಮ್ಮನೆಗ. ಹ್ಞೂ, ನಮ್ಮ ಲಪ್ಪನ ಚಾನ್ ಬೊಗುರು ನಮ್ಮನೆಗೆ ಅವಳೆ ಗೀತನು ಅವಳಮ್ಮನ.
ದೇವ್ರ ಎಣೆಗೋಕ, ದೇವ್ರ ಸುತ್ಗ ಅಗೋ, ಸುಳ್ಳು ಹೇಳ್ಬೇಡ, ನಿಜ ಹೇಳಕ್ಕ.
ಉಣ ನಿದ್ದೆ ಆಟಾಡೋದು ನಾನು. ಹ್ಞೂ, ನಮ್ಮನೆಗೆ ಅವಳೆ ಎತ್ತು ಒಳ್ಳ ಅವಳು.
ಅಯ್ಯಪ್ಪ, ಹುಡುಗಿ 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 ಸಾಕಾಗೋಯ್ತಕ್ಕ. ಹುಡುಕ್ತಿದ್ದ ಜಾಗ ಇಲ್ಲಕ್ಕ. ಈ ಅಗ್ನಿಗಳು ಬಿಲ್ದಾಗ ಹುಡುಕಿದ್ನಿ, ಹಾವುಗಳು ಬಿಲ್ದಾಗ ಹುಡುಕಿದ್ನಿ, ಹುಡುಕ್ತಿದ್ದ ಜಾಗನೇ ಇಲ್ಲ. ಮರಕ್ಕೆಕ್ಕಿ ಕೊಂಬೆ ಕೊಂಬೆನೂ ಹುಡುಕಿದ್ದೀನಕ್ಕ, ಸಿಕ್ಕೇ ಇಲ್ಲಕ್ಕ ಅವ್ರ. ನೋಡ್ದೇನಕ್ಕ, ನನ್ನಕ್ಕ ಮೋಸ ಮಾಡ್ಬಿಟ್ಟು ನಿಮ್ಮ ಮನೆಗೆ ಬಂದು ಸೇರ್ಕೊಂಬಿಟ್ಟವ್ರೆ. ಎಂತ ಜನಗಳಕ್ಕ.
ನೀನೇನ ಚಡಿ ಇಲ್ಲ ಅಂತ ಇನ್ನೊಂದು ಮದುವೆ ಮಾಡ್ಕೊಂಡಿದ್ಯಂತೆ?
ಅಯ್ಯೋ ಇಲ್ಲಕ್ಕೋ, ಇನ್ನೊಂದು ಮದುವೆಗಿದ್ವೆ ಮಾಡ್ಕೊಂಡಿಲ್ಲ ನಾನು. ಗೀತಾ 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 ಅಂತ ಹಗಲು ರಾತ್ರಿ ಅವಳ ಜಪನೆ ಮಾಡ್ತಾ ಇದ್ದೀನಿ ಬಿಟ್ರೆ ಇನ್ನೊಂದು ಮದುವೆ ಮಾಡ್ಕೊಂಡಿಲ್ಲಕ್ಕ ನಾನು. ಅವ್ರ ಮಾತು ನಂಬೇಡಕ್ಕ. ಬೇಕಾದ್ರೆ ನಾನು ಕರ್ಕೊಂಡಾಗ ಅವ್ರ ಮುಂದೆ ನಿಲ್ಸು, ನಾನೇ ಹೇಳ್ತೀನಿ ಅವ್ರಕ್ಕ.
ತಡಿ, ಕಕ್ಕೋಚಿನ ನರಿ ನರಿಯ ಕಕ್ಕೋಚಿನ.
ಬಾಕ ಬಾ, ಹೋಗೋಣ ಬಾ, ಬಾ ಹೋಗೋಣ, ನಾನೇ ಹೇಳ್ತೀನಿ ಬಾಕ. ಅವ್ರ ಮುಂದೆ ನಾನು ಕರ್ಕೊಂಡೋಗಿ ನಿಲ್ಸು, ಆವಾಗ ನಾನು ಹೇಳ್ತೀನಿ. ಹ್ಞೂ, ಅವ್ರ ಬಾಯಿ ಬಿಡಿಸ್ತೀನಕ್ಕ ನಾನು. ತಪ್ಪಿಸ್ಕೊಂಬಂದವ್ರಕ್ಕ ನನ್ನ ಕೈಯಾಗಿಂದ. ನಿಂಕ ಹುಳಿ ಮಾವಿನಕಾಯಿ ಒಂದು 100 ಮಾವಿನಕಾಯಿ ತಂದು ಕೊಡ್ತೀನಿ ಬಾಕ. ಉಪ್ಪಿನಕಾಯಿ ಕಣಿಯ, ಉಪ್ಪಿನಕಾಯಿ ತಿನ್ನಾಗೆಲ್ಲ ನನ್ನ ನೆನ್ಸ್ಕಣಿಯ.
ಬಡ್ಡಿ ಬಂಗಾರಮ್ಮನ ಹೇಳಿಲ್ಲ ನೀನ್ ಮೋಸ ಮಾಡಿದ್ದಂತೆ ಗೀತಕ?
ದೇವ್ರ ಸುತ್ಕ ಇಲ್ಲಕ್ಕೋ, ನಾನೇನು ಕಕ್ಕ ಮೋಸ ಮಾಡಲಿ? ನಾನು ಏನಕ್ಕೆ ಮೋಸ ಮಾಡಲಿ ಹೇಳು. ನಡಿ ಬಾಕ ಹೋಗ ನಿಮ್ಮ ಮನೆಕ ಬಾ, ನಾನೇ ಹೇಳ್ತೀನಿ ಬಾ ನಿನ್ನ ಎದುರುಗ.
ಸರಿ ನರಿ.
ಓ, ಸಿಗ್ಬಿಟ್ರು ಸಿಗ್ಬಿಟ್ರು, ಅಲ್ಲೇ.
ಲೇ ಬರ್ರ ವಾನ. ಓ ನರಿ, ನಮ್ಮ ತಾಯಿ ನರಿ.
ಗೋ ಬಾಕ ಗೋ.
ನರಿ ಅಲೇ.
ಈ ಸರೋಜಕ್ಕ ಅವಳೋ ಇಲ್ಲ. ಸರೋಜಕ್ಕ, ಸರೋಜಕ್ಕ, ಗೋ ಸರೋಜಕ್ಕ, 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 ಏನೇ ಜಾಗ್ವಾರುವ? ಏ ಬೈಲಿ ಬೈಲಿ, ಏನೇ ಜಾಗ್ವಾರುವ? ನಿಮ್ಮ ಮನೆ ಹತ್ರ ಬರಕ್ ನಂಗೆ ತಿಗ್ಲಮ್ಮ. ಓ, ನಮ್ಮ ಮನೆ ಹತ್ರ ಹುಲಿಗಳು ಶಿರ್ತಿಗಳು ಯಾವಿಲ್ಲ ತಕ. ಹಂಗಲ್ಲಮ್ಮ, ಶಾನ್ ಬೋಗ್ರೆ ಹತ್ರ ಬೈದು ಬಿಡ್ತಾರಂತ. ಸರಿ, ಇವಾಗ ಏನು ಬಂದಿತ್ತು ಹೇಳುವ? ಓ, ನೀನು ಹೇಳ್ದಲ್ಲ ಲೋನ್ ಕೊಟ್ಟಂಗಿದ್ರೆ ನಂಗೆ ಕೇಳು ಅಂತ. ಬಂದವ್ರೆ ಬಾ, 65,000 ಕೊಡ್ತಾರಂತೆ ಒಬ್ರಕ. ಅಲ್ಲಿ ಕುಳ್ಸಿದ್ದೀನಿ ಬಾ, ನಮ್ಮ ಮನೆಗೆ ಹತ್ರ ಕುತ್ಕೊಂಡವ್ರ ಮೇಷ್ಟ್ರು, ನೀನು ಬರಬೇಕು. 65,000 ಕೊಡ್ತಾರಂತೇನೆ. ಹ್ಞೂ, 65,000 ಕೊಡ್ತಾರಂತೇಳು. ಏನಕ್ಕಮ್ಮ ನೀನು ಲೋನ್ ಎತ್ಕೊಂತ ಇರೋದು ಅಂತ ಕೇಳ್ತಾರೆ. ಅಂಗಡಿ ಹಾಕಣಕ ಅಂತ ಹೇಳುವ. ಹೌದಾ, ಸರಿ ಸರಿ, ಅಂಗಡಿ ಹಾಕಣಕ ಅಂತ ಹೇಳ್ತೀನಿ. ಹೆಂಗೆ ಅದನ್ನ ಕಟ್ಟೋದು? ವಾರಕ್ಕೆ 500 ರೂಪಾಯಿ ಕಟ್ಟೋದು, ಕರೆಕ್ಟಾಗಿ ಕಟ್ಟಬೇಕು. ಹ್ಞೂ ಸರಿ ಸರಿ, ಇವಾಗೇನ ಇಲ್ಲ ನಾಳೆ ಹೋಗೋಣ? ಏ ನೀನು ಹೇಳು ಅಂತ ಹೇಳಿದ್ದಲ್ಲ, ಅದಕ್ಕೆ ನಾನು ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ದೀನಿ. ಬಾ ನೀನು, ನಾನು ಮುಂದ್ಗೆ ಹೋಗ್ತೀನಿ, ನೀನು ಹಿಂದ್ಗೆ ಬಾ. ಬಿರಿನಾ ಜನಗಳೆಲ್ಲ ಕುತ್ಕೊಂಡವ್ರೆ, ಆಯಪ್ಪನ ಮೇಷ್ಟ್ರು ಅಲ್ಲೇ ಕುತ್ಕೊಂಡವ್ರು ಬಾಕ. ಹ್ಞೂ ಸರಿ, ನಡಿ ಬರ್ತೀನಿ ನಡಿ. ಬಿರಿನ್ ಬರಬೇಕು, ಅಯ್ಯಪ್ಪನ ಹೊಲ್ಟೋತಾನೆ. ಹ್ಞೂ ಬರ್ತೀನಿ ನಡಿ. ನಂಗೆ 500 ರೂಪಾಯಿ ಕಮಿಷನ್ ಕೊಡ್ಬೇಕು ಮೌ, ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಬಂದು ನಿಂಗೆ ಕೇಳಿದ್ದೀನಿ. ಕಾಸಿಗೆ ಬಂದ್ಮೇಲೆ ಕೊಡ್ತೀನಿ ನಡಿ ಅಲ್ಲಿ. ಓಹ್, ಬೋಲಾದೋಳು ಇವಳು ಮಿಡ್ಕಲಾಡಿ. ಕೊಡಿಲ್ಲ ಅಂದ್ರೆ ನಾನು ಸುಮ್ಮನೆ ಬಿಡಲ್ಲ ನೋಡ್ಕ. ಕೊಡ್ತೀನಿ ನಡಿಗೆ, ಬರ್ತೀನಿ. 65,000. ಓಹ್ ಭಗವಂತ. ಅತ್ತೆ ಅತ್ತೆ, ಯಾಕೆ? ಅಯ್ಯ, ದೇವಸ್ಥಾನ ಕೊಟ್ಟು ಬರ್ತೀನಿ. ಹಾಂ, ಹೊಸ ಮನೆಗಳವಲ್ಲ ಸೈಟ್ಗಳು, ಅಲ್ಲಿ ದೇವಸ್ಥಾನ ಅದಲ್ಲ ಕೆರೆ, ಅಲ್ಲಿಗೆ ಹೋಗಿ ನಮಸ್ಕಾರ ಹಾಕೊಂಬರ್ತೀನಿ. ಯಾಕೋ ಒಟ್ಟನೈತದೆ. ಹ್ಞೂ ಹ್ಞೂ, ಬಿರಿನ್ ಬರ್ಬೇಕು. ಹಂಗ ಹೋಗೋದು ಹಿಂಗ್ ಬರೋದು ಅಷ್ಟೇ ನಮಸ್ಕಾರ ಹಾಕೊಂಡು. ಹ್ಞೂ, ಜಾಗವಾರ ಹತ್ರ ಮಾತ್ರ ಕುತ್ಕೊಂಡೆ ಬೀಳ್ತಾವ ನಿಂಗೆ ಕೇಟ್ಗಳ. ಇಲ್ಲ ಇಲ್ಲ, ಹಂಗ ಹೋಗೋದು ಹಿಂಗ್ ಬರೋದು ಅಷ್ಟೇ. 65,000. ಓ.
ಅದೇನಮ್ಮ ಗೌರಮ್ಮ, ನಿನಗೆ ದುಡ್ಡಿಗೆ ಬರನೆ? ನಮ್ಗೇನೋ ಕಷ್ಟಗಳು, ಬಡವರು ನಮಗೆ ದುಡ್ಡಿಗೆ ಬರ, ನಿಂಗೂ ದುಡ್ಡಿಗೆ ಬರನೆ? ಅಯ್ಯೋ, ಯಾರ ತಾನೇ ದುಡ್ಡುಗಳಿಗೆ ಬರ ಇಲ್ಲ, ನೀನು ನೋಡಿ ನೀನು. ಹ್ಞೂ, ಕೊಡ್ತಾರ ಗಂಡಸ್ರು ನಮ್ಮ ಖರ್ಚಿಗೆಲ್ಲ ನೀನು? ಅಷ್ಟು ಸಾಹುಕಾರನೋ ನಿಮ್ಗೆ ನಮ್ಮ ದುಡ್ಡಿಗೆ ಬರ? ಹೇಗೆ ಏನೋ ತಗೊಬೇಕು ಜಯಮ್ಮ ನಾನು, ಏನು ಕರೆಕ್ಟಾಗಿ ದುಡ್ಡು ಕಟ್ಬೇಕು ತಾನೆ? ಸರಿ ಬಿಡು.
ಇಷ್ಟೇ ಜನ ನೀನಮ್ಮ?
ಆ ಇನ್ನೊಬ್ಳಲ್ಲ ಜಾಗ್ವಾರು. ಹ್ಞೂ, ಜಾಗ್ವಾರು ಅವಳು, ಜಾಗ್ವಾರಲ್ಲ ಜಾನುವಾರು. ಬತ್ತಲ್ ತಡಿ. ಓ, ಜಾಗ್ವಾರುನು ಅವಳೇನು? ಅಯ್ಯೋ, ಅವಳಿಲ್ಲ ಅಂದ್ರೆ ನಡೀತದ? ನೀನು ನೋಡು ಗೌರಮ್ಮ, ನೀನು ನೋಡು ಕೆಲಸ. ಆಗ ಬಂದು ನೋಡು. ಲೇ, ಎತ್ತ ಹೋಗಿದ್ದೆ ನಿನ್ನೇನು ಕೂಗಿದ್ನಾ? ಸರೋಜಿನ ಕೂಗ್ಬಿಟ್ರೆ ಬರಕ್ ಹೋಗಿದ್ನಿ. ಓಹೋ, ಉದ್ದಾರ ಸಂಘ. ಹ್ಞೂ, ಸರೋಜಿ ಬಂದ್ಬಿಟ್ರೆ ಉದ್ದಾರ. ಗೌರಕ್ಕ ಇಷ್ಟ ಇದ್ರೆ ಎತ್ಕೊಂಡು ತಕ ಅಂತೇಳು ಸಂಘದಾಗ ದುಡ್ಡು, ಇಲ್ಲ ಅಂತಂದ್ರೆ ಎತ್ತೋಗು ಅಂತೇಳು. ಏನಿದು ರಾಮಾಯಣ ಇಲ್ಲಿ ಕುತ್ಕೊಂಡು? ಲೇ ಜಯಮ್ಮ, ಸುಮ್ಮನೆ ಕುತ್ಕೊಳ್ಳಲ್ಲಿ. ಅಯ್ಯಯ್ಯ, ಅವ್ರು ತಕೊಂಡವ್ರವ್ರು ಕಟ್ಟೋರವ್ರು, ನೀನೇನ ಮತ್ತಿದಾಗ? ಅದೇಳು ಮುಖವಾಗಿ.
ಇಷ್ಟೇನಮ್ಮ, ಇನ್ನು ಯಾರ್ಯಾರು ಬರ್ತಾರೆ?
ಅಯ್ಯರಪ್ಪ, ಇನ್ನೊಬ್ಬ ಎಮ್ಮನ್ ಬರ್ಬೇಕು, ಬರ್ತಾಳೆ. ಅದಕ್ಕೆಲ್ಲ ಹಿಂಗ್ ದೂರ ಹಿಂಗ್ ಬರ್ತಾ ಇದೆಯಾ ಸರೋಜಿ? ಓಹೋ, ಇದೇ ನಮ್ ಶಿಕ್ಕತ್ತ ಬಂದವಳೆ. ಬರ್ಕುಡ್ದೇನೋ ಬರಲೇ. ಲೇ, ಇನ್ನೈತು ಬಾರ, ಬ್ಯಾಗ್ ಯಾಕೆ ಬಿದ್ಗಿತ್ತು ಹೋದಯ್ಯ? ಅದೇ ಕಲ್ಕೊ ಕುತ್ಕೊಂಬಿಟ್ಟೆ. ಇರ್ಲಿ ಇರ್ಲಿ. ಹ್ಞೂ ಹ್ಞೂ, ಹೇಳಪ್ಪ.
ನೋಡ್ರಮ್ಮ, 65,000 ಕೊಡ್ತೀನಿ. 3 ವರ್ಷ ವಾರ ವಾರ 500 500 ರೂಪಾಯಿ ಕಟ್ಟಬೇಕು. ಇದಕ್ಕೆ ಒಪ್ಪಂಗಿದ್ರೆ 65,000 ಲೋನ್ ಕೊಡ್ತೀನಿ, ಇಲ್ಲ ಅಂತಂದರೆ ನಾನು ವಾಪಸ್ ಹೋಗ್ತೀನಿ. ಒಬ್ಬರು ಕಟ್ಟಿಲ್ಲ ಅಂತಂದ್ರೆ ನಿಮ್ಮ ದುಡ್ಡು ನಾನು ಎತ್ಕೊಂಡೋಗಲ್ಲ, ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ. ಆಮೇಲೆ ಫೈನ್ಗಳು ಬೀಳ್ತಾವೆ ನಿಮ್ಕ. ಹ್ಞೂ, ಮೇಲಿನ ಆಫೀಸರ್ ಬರ್ತಾರೆ.
65,000 ಕೊಡ್ತೀಯಾ?
ಹ್ಞೂ, ತಿರ್ಗಾ ಮಧ್ಯೆ ಮಧ್ಯೆ 5,000 10,000 ಹಿಂಗೆ ಲೋನ್ ಸಿಗ್ತಾ ಇರ್ತದೆ ನಿಮ್ಕ.
ಹ್ಞೂ ಸರಪ್ಪ, ಆಯ್ತು, ಕರೆಕ್ಟಾಗಿ ಕಟ್ತೀರಿ.
ಏನಮ್ಮ, ಎಲ್ಲರಿಗೂ ಒಪ್ಗೆನಾ?
ಹ್ಞೂ, ನಮ್ದು ಕೊಪ್ಪಿಗೆ, ನಮ್ದು ಕೊಪ್ಪಿಗೆ.
ಏನೇನು ಲೋನ್ ತಕೊಂತ ಇದ್ದೀರಿ ಅಂತ ಹೇಳ್ಬೇಕು. ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಜಯಮ್ಮನು.
ಏನಕ್ಕಮ್ಮ ಲೋನ್ ತಕೊಂತ ಇರೋದು ನೀನು?
ಒಂದು ಎಮ್ಮೆ ಅದೇ, ಅದ್ರ ಜೊತೆಗೆ ಇನ್ನೊಂದು ಎರಡು ಎಮ್ಮೆ ಕಟ್ಕೊಳ್ಳೋಣ ಅಂತ.
ಓ ಸರಿ ಸರಿ, ಎಮ್ಮೆ ತಗೊಳಕ್ ಲೋನ್ ಬೇಕು ನಿಂಕ?
ಹೌದು, ಲೋನ್ ಬೇಕು.
ಇವ್ರು ಯಾರು?
ಇವ್ರ ನಮ್ಮ ಪಕ್ಕದ ಮನೆಯವರು. ಅಯ್ಯೋ, ಪಕ್ಕದ ಮನೆಯವರಲ್ಲಪ್ಪ, ಅಮ್ಮನ ಮೊಮ್ಮಗಳು. ಅದೇ ಅದೇ, ಅಮ್ಮನ ಮೊಮ್ಮಗಳು.
ಓ, ಯಾರ ನಮ್ಮ ಮೊಮ್ಮಗಳಾಗ್ಲಿ ಯಾರ ನಮ್ಮ ಮೊಮ್ಮಗಳಾಗ್ಲಿ ಆ ಕತೆ ಎಲ್ಲ ನಮ್ಗೆ ಬೇಡ. ನೀನು ಕರೆಕ್ಟಾಗಿ ದುಡ್ಡು ಕಟ್ತೀಯನಮ್ಮ? ಏನಕ್ಕಮ್ಮ ನಿಂಗೆ ಲೋನ್ ಬೇಕಾಗಿರೋದು?
ನಾನು ಅದೇ ಸಾರು. ಹ್ಞೂ, ನಾನು ಅದೇ. ಎಮ್ಮೆ ಒಂದದೇ, ಇನ್ನೊಂದೆರಡು ಎಮ್ಮೆ ತಕೊಳ್ಳೋಣ ಅಂತ.
ಓ ಸರಮ್ಮ, ಕರೆಕ್ಟಾಗಿ ಕಟ್ಟಬೇಕು.
ಕರೆಕ್ಟಾಗಿ ಕಟ್ತೀನಿ ಸಾರು.
ನಿನ್ನ ಹೆಸರೇನಮ್ಮ?
ರೋಜಾ ನನ್ನ ಹೆಸರು.
ಓ, ನೀನಮ್ಮ?
ನಮ್ದುಗೂ ಹೆಸರು ಫಾತಿಮಾ ಸಾರು. ನಮ್ದಕ್ಕೂ ಬಟ್ಟೆ ಬಿಸ್ನೆಸ್ ಮಾಡ್ತೀವಿ. ಹ್ಞೂ, ನಮ್ದಕ್ಕೂ ಗಂಡ ಬಟ್ಟೆಗೂ ಹೊಲಿತಾರೆ. ಅದಕ್ಕೆ ಮಿಷಿನ್ಗೂ ತಗೊಬೇಕು. ಅದಕ್ಕೆ ಜಿಗ್ಜಾಗು ಮಿಷಿನ್ಗೆ, ಪಾಲ್ಸು ಮಿಷಿನ್ಗೆ ತಗೊಬೇಕು. ನಮ್ದಕ್ಕೂ ದುಡ್ಡು ಬೇಕು.
ಓ ಸರಿ ಸರಿ. ಹ್ಞೂ, ಅವ್ರ ಪಕ್ಕದಲ್ಲಿರೋದು ನಿಮ್ಮ ಹೆಸ್ರೇನಮ್ಮ? ನನ್ನ ಹೆಸರು ಗೌರಮ್ಮನು. ನಿಮ್ಗೆ ಏನಕ್ಕೆ ಬೇಕು ಲೋನು? ನಂಗೆ ಏನಕ್ಕೆ ಬೇಕು ಲೋನು? ಯಾಕ್ರಮ್ಮ ಏನಕ್ಕೆ ಬೇಕು ಲೋನು ಅಂತಂದ್ರೆ ಹಿಂಗೆ ನೋಡ್ತಾ ಇದ್ದೀರಿ?
ನಾನು ಸೀರೆಗಳು ಬಟ್ಟೆಗಳು ಮಾರಕ್ಕ. ಹ್ಞೂ, ಬಟ್ಟೆಗಳು ಅಂಗಡಿ ಇಕ್ಕನ ಅಂತ ಸಾರು.
ಓ, ಬಟ್ಟೆ ಅಂಗಡಿ ಇಕ್ತೀರಾ?
ಹ್ಞೂ ಸಾರು, ಬಟ್ಟೆ ಅಂಗಡಿ ಇಕ್ತೀನಿ ನಾನು.
ಓ ಸರಿನಮ್ಮ. ನೀವಮ್ಮ, ನಿಮ್ಮ ಹೆಸರೇನಮ್ಮ? ಏನಕ್ಕೆ ತಗೊಂತಾ ಇದ್ದೀರಾ ಲೋನು?
ನನ್ನ ಹೆಸರು ಸರೋಜಿ. ಹ್ಞೂ, ನಾನು ಅಂಗಡಿ ಇಕ್ಕಕ್ಕ, ಚಿಲ್ಲರೆ ಅಂಗಡಿ ಇಕ್ತೀನಿ. ಹ್ಞೂ, ಇವು ಮಕ್ಕಳು ತಿನ್ನೋ ಕುರ್ಕುರಿಗಳು, ಚಾಕ್ಲೇಟ್ಗಳು, ಆಮೇಲೆ ಬುರ್ಗುಂಡಿಗಳು, ರವೆ ಉಂಡಿಗಳು, ಚಕ್ಲಿಗಳು, ನಿಪ್ಪಟ್ಟುಗಳು, ಆಮೇಲೆ ಹಾಲು ಮೊಸರು ಈ ಅಂಗಡಿ ಕಕ್ಕ. ಹ್ಞೂ, ಬೇಕಾಗಿರೋದು ಲೋನು.
ಹ್ಞೂ ಸರಿನಮ್ಮ. ನೀನೇನಮ್ಮ?
ನನ್ನ ಹೆಸರು ಜಾಗ್ವಾರ್ ಜಲ್ಜಾ ಅಂತ ಸರ್.
ಓ, ಜಾಗ್ವಾರ್ ಜಲ್ಜ. ಹ್ಞೂ, ಏನಕ್ಕಮ್ಮ ಲೋನು?
ನಾನು ಬ್ಯೂಟಿ ಪಾರ್ಲರ್ ಕಕ್ಕ. ಹ್ಞೂ.
ಈ ಹಳ್ಳಿ ಒಳಗೆ ವ್ಯಾಪಾರ ಆತೈತೇನಮ್ಮ?
ಹಾಂ, ಜಾಗ್ವಾರು ಜಲ್ಜಿಗೂ ಬ್ಯೂಟಿ ಪಾರ್ಲರ್ಗೂ ಅಂತೆ ರೋಜಾ.
ಅಯ್ಯೋ, ವ್ಯಾಪಾರ ಆಗ್ದಿರ ಏನು ಬಿಡು. ಹ್ಞೂ, ಕಣ್ಣುಗಳು ಗೀಸ್ಕೊಳೋರು, ಮಖ ತೊಳ್ಸ್ಕೊಳೋರು ಎಲ್ಲ ಹೋಗ್ತಾರೆ. ನಮ್ಮೂರಾಗ ವಾರಕ್ಕೆ ಒಂದ್ ದಿವಸ ಪ್ಯಾಟ್ಕೋತಾರೆ, ಅವಳಿಗೆ ಹೋಗ್ತಾರೆ ಎಲ್ಲರೂ ಗೀಸ್ಕೊಳಕ. ಅಲ್ಲೇನೆ ಜಾಗ್ವಾರ್ ಜಲ್ದಿ? ಹಾಂ ಹ್ಞೂ.
ಹ್ಞೂ ಸರಿನಮ್ಮ. ನೀನಮ್ಮ, ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಸುಶೀಲಾ ಅಂತ ಸರು.
ನಿಮ್ಗೇನಕ್ಕಮ್ಮ ಲೋನು?
ನಮ್ಮ ಯಜಮಾನ್ರು ಅಡುಗೆ ಕೆಲಸ ಮಾಡ್ತಾರೆ. ಬಕೀಟುಗಳು, ಆಮೇಲೆ ಸೌಟುಗಳು, ಇನ್ನು ಪೆಂಡಲು ಅವೆಲ್ಲ ತಗೊಬೇಕು, ಅದಕ್ಕೋಸ್ಕರ ಲೋನ್ ಬೇಕು.
ಓ ಸರಿನಮ್ಮ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಸೈಲೆಂಟ್ ಸಿಸ್ಟರು.
ಏ, ಕನ್ನಡದಾಗ ಹೇಳಮ್ಮ.
ಹ್ಞೂ, ನಮ್ಮೂರಾಗ ಹಂಗೆ ಇಂಗ್ಲೀಷ್ ಅವ್ರು ಕುಡ್ದಂಗೆ ಆಡ್ತಾರೆ ಬಿತ್ರಿಗಳು. ನನ್ನ ಹೆಸರು ಶಾಂತಕ್ಕ ಅಂತ.
ನಿಮ್ಗೇನಕ್ಕಮ್ಮ ಲೋನು?
ನಾನು ಒಂದು ಹಸು ತಗೊಬೇಕು ಸರ್. ಒಂದು ನಾಲ್ಕು ಮ್ಯಾಕಿಗ್ಲವೆ, ಅವು ಮಾರ್ಬಿಟ್ಟು ಒಂದು ಹಸು ತಗೊಳ್ಳೋಣ ಅಂತ.
ಓ ಸರಿನಮ್ಮ. ಎಲ್ಲ ಸೋಮವಾರ ಬಂದ್ಬಿಟ್ರಿ. ವೋಟ್ರ್ ಕಾರ್ಡು, ಆಮೇಲೆ ಆಧಾರ್ ಕಾರ್ಡು ಎಲ್ಲ ಎತ್ಕೊಂಡು ಸೋಮವಾರ ಬರಬೇಕು. ನಿಮ್ಮ ಯಜಮಾನ್ರನ್ನ ಕರ್ಕೊಂಬರ್ಬೇಕು ಸೈನ್ ಹಾಕಕ್ಕ. ನಿಮ್ಮ ಯಜಮಾನ್ರು ಸೈನ್ ಇರಲಿಲ್ಲ ಅಂತಂದರೆ ನಾನು ಲೋನ್ ಕೊಡಲ್ಲ.
ಅಯ್ಯೋ ಸಾರು, ನಂಗೆ ಗಣ್ಣಿಲ್ಲಲ್ಲ.
ನಿಮ್ಮ ತಂದೆನ ಕರ್ಕೊಂಬಮ್ಮ ಸೈನ್ ಹಾಕ್ಸಕ್ಕೆ.
ಹ್ಞೂ ಸರಿ ಸಾರು, ಆಯಿತು.
ನೋಡ್ರಮ್ಮ, ಎಲ್ಲರೂ ಕರೆಕ್ಟಾಗಿ ದುಡ್ಡು ಕಟ್ಟಬೇಕು. ಒಬ್ಬರು ಕಟ್ಟಿಲ್ಲ ಅಂತಂದರೆ ನೀವೆಲ್ಲ ಕೈಯಿಂದ ದುಡ್ಡು ಹಾಕಿ ಕಟ್ಟಬೇಕು, ಆಯಿತಾ? ನಾನಿಲ್ಲ ಅಂದರೆ ದುಡ್ಡು ಎತ್ಕೊಂಡೋಗಲ್ಲ. ಇವಾಗ ಇದಕ್ಕೆಲ್ಲ ಲೀಡ್ರ್ ಯಾರು ಹಾಕ್ತೀರಿ?
ನಾನೇ ಲೀಡ್ರು.
ಸರಿ, ಯಾರೋ ಒಬ್ರು ಲೀಡ್ರ್ ಆಗ್ರಿ, ಅವ್ರ ಕೈಯಲ್ಲಿ ದುಡ್ಡು ಕೊಡ್ಬೇಕು ನೀವು. ಸೋಮವಾರ ಬರ್ತೀನಿ, ನಿಮ್ಮ ಯಜಮಾನ್ರನ್ನ ಕರ್ಕೊಂಬಂದು ವೋಟ್ರ್ ID, ಆಮೇಲೆ ಆಧಾರ್ ಕಾರ್ಡು ಇಷ್ಟು ಎತ್ಕೊಂಬರ್ಬೇಕು.
ಹ್ಞೂ ಸರಿ ಸಾರು. ಮುಂದುವರಿಯುವುದು.